ನಮಸ್ಕಾರ ಎಲ್ಲರಿಗೂ, welcome to my YouTube channel. Into K E A ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆಸಿದ ಪೇಪರ್ ಟು ಪ್ರಶ್ನೆ ಪತ್ರಿಕೆಯಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಇಂದಿನ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆಂದರೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಕೂಡ ಕೆ ಇ ಎ ಅವರು ನಡೆಸುವುದರಿಂದ ಪ್ರಶ್ನೆಗಳು ಪುನರಾವರ್ತನೆ ಆಗುವ ಸಾಧ್ಯತೆ ತುಂಬ ಇದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕೆಂದರೆ ಸ್ಕಿಪ್ ಮಾಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ಪ್ರಶ್ನೆಗಳು ಪುನರಾವರ್ತನೆ ಆಗುವುದರಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ತರಗತಿಯನ್ನು ವೀಕ್ಷಣೆ ಮಾಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ಇವುಗಳಲ್ಲಿ ಯಾವುದು ಸರ್ಚ್ ಎಂಜಿನ್? ಇವುಗಳಲ್ಲಿ ಯಾವುದು search engine? Option A Flash, option B Google, option C Firefox, option D ಅಂತರ್ಜಾಲ. ಸೊ ಇವುಗಳಲ್ಲಿ ಯಾವುದು ಸರ್ಚ್ ಎಂಜಿನ್ ಎಂದರೆ ಗೂಗಲ್. ಗೂಗಲ್ ಇದು ಸರ್ಚ್ ಎಂಜಿನ್ ಆಗಿದೆ. ನೆಕ್ಸ್ಟ್ ಎಪ್ಪತ್ತೆರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪವರ್ ಪಾಯಿಂಟ್ ಟ್ರಾನ್ಸಿಷನ್ ಎಫೆಕ್ಟ್ ಅಲ್ಲ? ಕೆಳಗಿನವುಗಳಲ್ಲಿ ಯಾವುದು ಪವರ್ ಪಾಯಿಂಟ್ ಟ್ರಾನ್ಸಿಷನ್ ಎಫೆಕ್ಟ್ ಅಲ್ಲ? A push, B shake, C wipe, D fade. So ಇದಕ್ಕೆ ಸರಿಯಾದ ಉತ್ತರ ಬಿ ಶೇಕ್. ಶೇಕ್ ಅನ್ನೋದು ಪವರ್ ಪಾಯಿಂಟ್ನ ಟ್ರಾನ್ಸಿಷನ್ ಎಫೆಕ್ಟ್ ಅಲ್ಲ. ಇನ್ನು ಉಳಿದಿರುವಂಥ ಪುಷ್, ವೈಪ್, ಫೇಡ್ ಇವೆಲ್ಲವೂ ಕೂಡ ಟ್ರಾನ್ಸಿಷನ್ ಎಫೆಕ್ಟ್ ಆಗಿದೆ, ಶೇಕ್ ಅಲ್ಲ. ನೆಕ್ಸ್ಟ್ ಪ್ರಶ್ನೆ. ಆಮೇಲೆ ಇನ್ನೊಂದು ಫ್ರೆಂಡ್ ಇನ್ನೊಂದು ಫ್ರೆಂಡ್ಸ್, ಕ್ವಶನ್ನ ಜೂಮ್ ಮಾಡಿ ನೋಡಿ, ಆವಾಗ ನಿಮಗೆ ಪರದೆ ಮೇಲೆ ದೊಡ್ಡದಾಗಿ ಪ್ರಶ್ನೆಗಳು ಕಾಣಿಸ್ತಾ ಹೋಗ್ತವೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪವರ್ ಪಾಯಿಂಟ್ನ ಸ್ಲೈಡ್ನ ಗಾತ್ರವಲ್ಲ? ಕೆಳಗಿನವುಗಳಲ್ಲಿ ಯಾವುದು ಪವರ್ ಪಾಯಿಂಟ್ನ ಸ್ಲೈಡ್ನ ಗ್ರಾ ಗಾತ್ರವಲ್ಲ? ಆಪ್ಷನ್ ಎ ವಿಶಾಲ ಪರದೆ ಹದಿನಾರು ಅನುಪಾತ ಒಂಬತ್ತು, ಬಿ ಸ್ಕ್ವೇರ್ ಒಂದು ಅನುಪಾತ ಒಂದು, ಸಿ ಪೋರ್ಟ್ರೈಟ್ ಒಂಬತ್ತು ಅನುಪಾತ ಹದಿನಾರು, ಡಿ ಪ್ರಮಾಣಿತ ನಾಲ್ಕು ಅನುಪಾತ ಮೂರು. ಸೊ ಇದಕ್ಕೆ ಸರಿಯಾದ ಉತ್ತರ ಸ್ಕ್ವೇರ್. ಸ್ಕ್ವೇರ್ ಒಂದು ಅನುಪಾತ ಒಂದು ಇದು ಪವರ್ ಪಾಯಿಂಟ್ನ ಸ್ಲೈಡ್ನ ಗಾತ್ರವಲ್ಲ. ನೆಕ್ಸ್ಟ್ ಪ್ರಶ್ನೆ.
ಜಿಮೇಲ್ನಲ್ಲಿ ಲಗತ್ತಾಗಿ ಅನುಮ ಅನುಮತಿಸಲಾದ ಡಾಕ್ಯುಮೆಂಟ್ನ ಗರಿಷ್ಠ ಗಾತ್ರ ಎಷ್ಟು? ಜಿಮೇಲ್ನಲ್ಲಿ ಲಗತ್ತಾಗಿ ಅನು ಅನುಮತಿಸಲಾದ ಡಾಕ್ಯುಮೆಂಟ್ನ ಗರಿಷ್ಠ ಗಾತ್ರ ಯಾವುದು? ಆಪ್ಷನ್ ಎ ಹದಿನೈದು ಎಂ ಬಿ, ಬಿ ಇಪ್ಪತ್ತೈದು ಎಂ ಬಿ, ಸಿ ಐವತ್ತು ಕೆ ಬಿ, ಡಿ ಇಪ್ಪತ್ತೈದು ಕೆ ಬಿ. ಸೊ ಒಂದು ಜಿಮೇಲ್ ಕಳಿಸ್ಬೇಕು ಅಂದರೆ ಅದಕ್ಕೆ ಅನುಮತಿಸಲಾಗುವ ಡಾಕ್ಯುಮೆಂಟ್ನ ಗಾತ್ರ ಎಷ್ಟಿರಬೇಕು ಅಂದರೆ ಇಪ್ಪತ್ತೈದು ಎಂ ಬಿ. ಸೊ ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಎಪ್ಪತ್ತೈದನೇ ಪ್ರಶ್ನೆ, ಯು ಎಸ್ ಬಿ ಎಂದರೆ ಯು ಎಸ್ ಬಿ ಎಂದರೆ option A uniform serial bus, option B universal sequential bit, C universal serial byte, D universal serial bus. So ಈ ಯು ಎಸ್ ಬಿ ಅಂದರೆ ಇದಕ್ಕೆ ಸರಿಯಾದ ಉತ್ತರ option D option D universal serial bus. So next ಪ್ರಶ್ನೆ, ಎಪ್ಪತ್ತಾರನೇ ಪ್ರಶ್ನೆ, ಒಂದು ಇಮೇಲ್ ವ್ಯವಸ್ಥೆಯಲ್ಲಿ ಬಿ ಸಿ ಸಿ ಎಂದರೆ ಒಂದು ಇಮೇಲ್ ವ್ಯವಸ್ಥೆಯಲ್ಲಿ ಬಿ ಸಿ ಸಿ ಎಂದರೆ option A blind carbon copy, B basic carbon copy, C batch carbon copy, D black carbon copy. So B C C ಅಂದರೆ blind carbon copy, B C C ಅಂದರೆ ಬ್ಲ್ಯಾಂಡ್ ಕಾರ್ಬನ್ ಕಾಪಿ. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಎಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನ ಯಾವ ಡೊಮೈನ್ಗಳನ್ನು ಲಾಭದ ವ್ಯವಹಾರದಿಂದ ಬಳಸಲಾಗುತ್ತದೆ? ಕೆಳಗಿನ ಯಾವ ಡೊಮೈನ್ಗಳನ್ನು ಲಾಭದ ವ್ಯವಹಾರದಿಂದ ಬಳಸಲಾಗುತ್ತದೆ? Option A dot N E T, option B dot E D U, option C dot O R G, option D dot C O M dot com. So ಇದಕ್ಕೆ ಸರಿಯಾದ ಉತ್ತರ option D dot C O M dot com. Next ಪ್ರಶ್ನೆ, ನೆಕ್ಸ್ಟ್ ಎಪ್ಪತ್ತೆಶ್ ಎಪ್ಪತ್ತೆಂಟನೇ ಪ್ರಶ್ನೆ, ನೀವು ಮೊದಲ ಮೊದಲ ಮತ್ತು ಎರಡನೇ ಸ್ಲೈಡನ್ನು ಆಯ್ಕೆ ಮಾಡಿ ನಂತರ ಟೂಲ್ ಬಾರ್ನ ಮೇಲೆ ಪವರ್ ಪಾಯಿಂಟ್ನಲ್ಲಿ ಹೊಸ ಸ್ಲೈಡ್ನ ಬಟನ್ನನ್ನು ಕ್ಲಿಕ್ ಮಾಡಿದರೆ ಏನಾಗುತ್ತದೆ? ನೀವು ಮೊದಲು ಮತ್ತು ಎರಡನೇ ಸ್ಲೈಡನ್ನು ಆಯ್ಕೆ ಮಾಡಿ ನಂತರ ಟೂಲ್ ಬಾರ್ನ ಮೇಲೆ ಪವರ್ ಪಾಯಿಂಟ್ನಲ್ಲಿ ಹೊಸ ಸ್ಲೈಡ್ ಬಟನನ್ನು ಕ್ಲಿಕ್ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಹೊಸ ಸ್ಲೈಡ್ ಮೂರನೇ ಸ್ಲೈಡಾಗಿ ಪ್ರಸ್ತುತವಾಗಿರುತ್ತದೆ.
ಆಪ್ಷನ್ ಬಿ, ಹೊಸ ಸ್ಲೈಡ್ ಎರಡನೇ ಸ್ಲೈಡ್ ಆಗಿ ಪ್ರಸ್ತುತವಾಗುತ್ತದೆ. ಆಪ್ಷನ್ ಸಿ, ಇವುಗಳಲ್ಲಿ ಯಾವುದೂ ಅಲ್ಲ. ಆಪ್ಷನ್ ಡಿ, ಹೊಸ ಸ್ಲೈಡ್ ಮೊದಲ ಸ್ಲೈಡ್ ಆಗಿ ಪ್ರಸ್ತುತವಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಹೊಸ ಸ್ಲೈಡ್ ಮೂರನೇ ಸ್ಲೈಡ್ ಆಗಿ ಪ್ರಸ್ತುತವಾಗುತ್ತದೆ. ಆಪ್ಷನ್ ಎ, ಹೊಸ ಸ್ಲೈಡ್ ಮೂರನೇ ಸ್ಲೈಡ್ ಆಗಿ ಪ್ರಸ್ತುತವಾಗುತ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಪವರ್ ಪಾಯಿಂಟ್ನಲ್ಲಿ ಲಭ್ಯವಿರುವ ಮೂರು ಆಯ್ಕೆಗಳು insert picture menu. So option A, clip art ಫೈಲ್ಸ್ನಿಂದ shapes. Option B, clip art ಫೈಲ್ಸ್ನಿಂದ auto shapes. Option C, clip art pictures auto shapes. Option D, clip art pictures shapes. So ಇದಕ್ಕೆ ಸರಿಯಾದ ಉತ್ತರ ಕ್ಲಿಪ್ ಆರ್ಟ್ಸ್ ಫೈಲ್ಸ್ನಿಂದ auto shapes, auto auto shapes. So option B ಸರಿ ಉತ್ತರ. ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ, ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ ವಿನ್ಯಾಸ ಮತ್ತು ಆಟೋ ಕಂಟೆಂಟ್ ವಿಜಾರ್ಡ್ ನಡುವಿನ ವ್ಯತ್ಯಾಸವೇನು? Option A, auto content wizard ಕೇವಲ ಸ್ಲೈಡ್ ವಿನ್ಯಾಸದ ವಿಜಾರ್ಡ್ ಆವೃತ್ತಿಯಾಗಿದೆ. ಆಪ್ಷನ್ ಬಿ, ಸ್ಲೈಡ್ ವಿನ್ಯಾಸವು ಮಾದರಿ ವಿಷಯವನ್ನು ಒದಗಿಸುವುದಿಲ್ಲ, ಆದರೆ ಆಟೋ ಕಂಟೆಂಟ್ ವಿಜಾರ್ಡ್ ಮಾದರಿ ವಿಷಯವನ್ನು ಸಹ ಒದಗಿಸುತ್ತದೆ. ಆಪ್ಷನ್ ಸಿ, ಸ್ಲೈಡ್ ವಿನ್ಯಾಸವು ನಿಮ್ಮ ಆಯ್ಕೆಯ ಹಂತಗಳನ್ನು ಕೇಳುತ್ತದೆ, ಆದರೆ ಆಟೋ ಕಂಟೆಂಟ್ ವಿಜಾರ್ಡ್ ಆಯ್ಕೆಗಳನ್ನು ಮಾಡಲು ನಿಮಗೆ ಅವಕಾಶ ನೀಡುವುದಿಲ್ಲ. ಎರಡೂ ಒಂದೇ ಅನ್ನೋದು ಆಪ್ಷನ್ ಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಸ್ಲೈಡ್ ವಿನ್ಯಾಸ ವಿನ್ಯಾಸವು ಮಾದರಿ ವಿಷಯವನ್ನು ಒದಗಿಸುವುದಿಲ್ಲ, ಆದರೆ ಆಟೋ ಕಂಟೆಂಟ್ ವಿಜಾರ್ಡ್ ಮಾದರಿ ವಿಷಯಗಳ ವಿಷಯವನ್ನು ಸಹ ಒದಗಿಸುತ್ತದೆ. ನೆಕ್ಸ್ಟ್ ಎಂಬತ್ತೊಂದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ ಡಿಸೈನ್ನ ಭಾಗವಾಗಿಲ್ಲ? ಕೆಳಗಿನವುಗಳಲ್ಲಿ ಯಾವುದು ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ ಡಿಸೈನ್ನ ಭಾಗವಾಗಿಲ್ಲ? Option A, colour scheme, A B, animation scheme, C, slide layout, D, design template. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಸ್ಲೈಡ್ ಲೇಔಟ್. ಯಾವುದು ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ ಡಿಸೈನ್ನ ಭಾಗವಾಗಿಲ್ಲ ಅಂದರೆ ಸ್ಲೈಡ್ ಲೇಔಟ್. ಸೊ ನೆಕ್ಸ್ಟ್ ಪ್ರಶ್ನೆ.
ನೆಕ್ಸ್ಟ್ ಎಂಬತ್ತೆರಡನೇ ಪ್ರಶ್ನೆ, ಒಮ್ಮೆ ಪ್ರಕ್ರಿಯೆಗೊಳಿಸಬಹುದಾದ ಕಂಪ್ಯೂಟರ್ನ ಬಿಟ್ಗಳ ಸಂಖ್ಯೆಯನ್ನು ಒಂದು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಒಮ್ಮೆ ಪ್ರಕ್ರಿಯೆಗೊಳಿಸಬಹುದಾದ ಕಂಪ್ಯೂಟರ್ನ ಬಿಟ್ಗಳ ಸಂಖ್ಯೆಯನ್ನು ಒಂದು ಡ್ಯಾಶ್ ಎಂದು ಕರೆಯಲಾಗುತ್ತದೆ. Option A byte, B nibble nibble, C bit sequence, D byte, D word. ಒಮ್ಮೆ ಪ್ರಕ್ರಿಯೆಗೊಳಿಸಬಹುದಾದ ಕಂಪ್ಯೂಟರ್ನ ಬಿಟ್ಗಳ ಸಂಖ್ಯೆಯನ್ನು ಒಂದು ವರ್ಡ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಅದೇ ಇನ್ಪುಟ್ಗೆ ಹೆಚ್ಚಿನ ಔಟ್ಪುಟ್ಟನ್ನು ಒದಗಿಸುವ ಲಾಜಿಕ್ ಗೇಟ್. ಅದೇ ಇನ್ಪುಟ್ಗೆ ಹೆಚ್ಚಿನ ಔಟ್ಪುಟ್ಟನ್ನು ಒದಗಿಸುವ logic gate. Option A X NOR, option B AND, option C X OR, option D NOT gate. So ಇದಕ್ಕೆ ಸರಿಯಾದ ಉತ್ತರ X NOR, option A X NOR. ಅದೇ ಇನ್ಪುಟ್ಗೆ ಹೆಚ್ಚಿನ ಔಟ್ಪುಟ್ಟನ್ನು ಒದಗಿಸುವ ಲಾಜಿಕ್ ಗೇಟ್ ಯಾವುದು ಅಂದರೆ ಎಕ್ಸ್ ನಾರ್. ನೆಕ್ಸ್ಟ್ ಎಂಬತ್ನಾಲ್ಕನೇ ಪ್ರಶ್ನೆ, ಲೇಸರ್ ಪ್ರಿಂಟರ್ನ ರೆಸಲ್ಯೂಷನ್ ಅನ್ನು ಯಾವ ನಿಯಮಗಳಲ್ಲಿ ನಿರ್ದಿಷ್ಟಪಡಿಸಲಾಗಿದೆ? ಲೇಸರ್ ಪ್ರಿಂಟರ್ನ ರೆಸಲ್ಯೂಷನ್ ಅನ್ನು ಯಾವ ನಿಯಮಗಳಲ್ಲಿ ನಿರ್ದಿಷ್ಟಪಡಿಸಲಾಗಿದೆ? Option A L P M, option B C P M, option C P P M, option D D P I. So ಇದಕ್ಕೆ ಸರಿಯಾದ ಉತ್ತರ option D D P I. D P I ಅಂದರೆ dots per inch, dots per inch. D P I ಅಂದರೆ ಡಾಟ್ಸ್ ಪರ್ ಇಂಚ್. ಇನ್ನು ಎಲ್ ಪಿ ಎಮ್ ಅಂದರೆ ಲೈನ್ಸ್ ಪರ್ ಮಿನಿಟ್ಸ್ ಅಂದಂಗೆ. ಎಲ್ ಪಿ ಎಮ್ ಅಂದರೆ lines per minutes. C P M ಅಂದರೆ ಕಾರ್ಡ್ಸ್ ಪರ್ ಮೈಲ್ ಅಂದಂಗೆ. ಸಿ ಪಿ ಎಮ್ ಅಂದರೆ cards per mile. P P M ಅಂದರೆ parts per million, parts per million. So next ಪ್ರಶ್ನೆ, ಎಂಬತ್ತೈದನೇ ಪ್ರಶ್ನೆ, ಋಣಾತ್ಮಕ ಸಂಖ್ಯೆಗಳನ್ನು ಕಂಪ್ಯೂಟರ್ಗಳಲ್ಲಿ ಯಾವುದರಿಂದ ಪ್ರತಿನಿಧಿಸಲಾಗುತ್ತದೆ? ಋಣಾತ್ಮಕ ಸಂಖ್ಯೆಗಳನ್ನು ಕಂಪ್ಯೂಟರ್ಗಳಲ್ಲಿ ಯಾವುದರಿಂದ ಪ್ರತಿನಿಧಿಸಲಾಗುತ್ತದೆ? ಆಪ್ಷನ್ ಎ ಎರಡರ ಪೂರಕದಿಂದ, ಆಪ್ಷನ್ ಬಿ ಚಿಹ್ನೆ ಮತ್ತು ಪ್ರಮಾಣದಿಂದ, option C A S C double ಐಯಿಂದ, option D ಒಂದರ ಪೂರಕದಿಂದ.
ಸೊ ಇದಕ್ಕೆ ಸರಿಯಾದ ಉತ್ತರ ಎರಡರ ಪೂರಕದಿಂದ. ಋಣಾತ್ಮಕ ಸಂಖ್ಯೆಗಳನ್ನು ಕಂಪ್ಯೂಟರ್ಗಳಲ್ಲಿ ಯಾವುದರಿಂದ ಪ್ರತಿನಿಧಿಸಲಾಗುತ್ತದೆ ಅಂದರೆ ಎರಡರ ಪೂರಕದಿಂದ. ಸೊ ನೆಕ್ಸ್ಟ್ ಪ್ರಶ್ನೆ, ಎಂಬತ್ತಾರನೇ ಪ್ರಶ್ನೆ, ಮೈಕ್ರೋ ಪ್ರೊಸೆಸರ್ಗಳನ್ನು ಯಾವ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಪರಿಚಯಿಸ್ ಪರಿಚಯಿಸಲಾಯಿತು? ಮೈಕ್ರೋ ಪ್ರೊಸೆಸರ್ಗಳನ್ನು ಯಾವ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಪರಿಚಯಿಸಲಾಯಿತು? ಆಪ್ಷನ್ ಎ ಎರಡನೇ ಪೀಳಿಗೆ, ಆಪ್ಷನ್ ಬಿ ಮೂರನೇ ಪೀಳಿಗೆ, ಆಪ್ಷನ್ ಸಿ ನಾಲ್ಕನೇ ಪೀಳಿಗೆ, ಆಪ್ಷನ್ ಡಿ ಮೊದಲ ಪೀಳಿಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇ ಪೀಳಿಗೆ. ಮೈಕ್ರೋ ಪ್ರೊಸೆಸರ್ಗಳನ್ನು ಯಾವ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಪರಿಚಯಿಸಲಾಯಿತು ಅಂದರೆ ನಾಲ್ಕನೇ ಪೀಳಿಗೆ. ಇನ್ನು ಎರಡನೇ ಪೀಳಿಗೆಯಲ್ಲಿ ಎರಡನೇ ಪೀಳಿಗೆಯಲ್ಲಿ ಟ್ರಾನ್ಸಿಸ್ಟರ್ಗಳನ್ನು ಬಳಸಲಾಯಿತು. ಎರಡನೇ ಪೀಳಿಗೆಯಲ್ಲಿ ಟ್ರಾನ್ಸಿಸ್ಟರ್ಗಳನ್ನು ಬಳಸಲಾಯಿತು. ಇನ್ನು ಮೊದಲ ಪೀಳಿಗೆಯಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸನ್ನು ಬಳಸಲಾಯಿತು. ಫಸ್ಟ್ ಜನ್ರೇಷನ್ನಲ್ಲಿ ವ್ಯಾಕ್ಯೂಮ್ ಟ್ಯೂಬ್, ಸೆಕೆಂಡ್ ಜನ್ರೇಷನ್ನಲ್ಲಿ ಟ್ರಾನ್ಸಿಸ್ಟರ್ಗಳು, ಇನ್ನು ಮೂರನೇ ಜನ್ರೇಷನ್ ಜನ್ರೇಷನ್ನಲ್ಲಿ ಸಿಲಿಕಾನ್ ಚಿಪ್ಗಳನ್ನು ಬಳಸಲಾಯಿತು. ಅಂದರೆ first generation vacuum tube, second ಜ ಜನರೇಷನ್ ಟ್ರಾನ್ಸಿಸ್ಟರ್ಗಳು, ಥರ್ಡ್ ಜನ್ರೇಷನ್ ಸಿಲಿಕಾನ್ ಚಿಪ್ಗಳು, ಫೋರ್ತ್ ಜನ್ರೇಷನ್ ಮೈಕ್ರೋ ಪ್ರೊಸೆಸರ್ಗಳು. ಸೊ ನೆಕ್ಸ್ಟ್ ಪ್ರಶ್ನೆ, ಎಂಬತ್ತೇಳನೇ ಪ್ರಶ್ನೆ, ಕಂಪ್ಯೂಟರ್ನಲ್ಲಿನ ಪ್ರೋಗ್ರಾಮ್ ಕೌಂಟರ್ ಒಂದು ವಿಶೇಷ ಉದ್ದೇಶದ ರಿಜಿಸ್ಟರ್ ಆಗಿದ್ದು ಅದು ಒಳಗೊಂಡಿರುವುದು. ಕಂಪ್ಯೂಟರ್ನಲ್ಲಿನ ಪ್ರೋಗ್ರಾಮ್ ಕೌಂಟರ್ ಒಂದು ವಿಶೇಷ ಉದ್ದೇಶದ ರಿಜಿಸ್ಟರ್ ಆಗಿದ್ದು ಅದು ಒಳಗೊಂಡಿರುವುದು. ಆಪ್ಷನ್ ಎ ಕಾರ್ಯಗತಗೊಳಿಸಬೇಕಾದ ಮುಂದಿನ ಸೂಚನೆಯ ವಿಳಾಸ, ಆಪ್ಷನ್ ಬಿ ಕಾರ್ಯಗತಗೊಳಿಸಲಾದ ಕಾರ್ಯಕ್ರಮದ ಮೊದಲ ಸೂಚನೆಯ ವಿಳಾಸ, ಆಪ್ಷನ್ ಸಿ ಯಾದೃಚ್ಛಿಕ ವಿಳಾಸ, ಆಪ್ಷನ್ ಡಿ ಕಾರ್ಯಗತಗೊಳಿಸಲಾದ ಸೂಚನೆಯ ವಿಳಾಸ. ಎ ಕಾರ್ಯಗತಗೊಳಿಸಬೇಕಾದ ಮುಂದಿನ ಸೂಚನೆಯ ವಿಳಾಸ. ಸೊ ನೆಕ್ಸ್ಟ್ ಎಂಬತ್ತೆಂಟನೇ ಪ್ರಶ್ನೆ, ಒಂದು ಸಂಖ್ಯೆಯನ್ನು ಎಕ್ಸೆಲ್ನಲ್ಲಿ ಭಾಜಕದಿಂದ ಭಾಗಿಸಿದ ನಂತರ ಶೇಷವನ್ನು ಹಿಂತಿರುಗಿಸಲು ಡ್ಯಾಶ್ ಫಂಕ್ಷನನ್ನು ಬಳಸಲಾಗುತ್ತದೆ. ಒಂದು ಸಂಖ್ಯೆಯನ್ನು ಎಕ್ಸೆಲ್ನಲ್ಲಿ ಭಾಜಕದಿಂದ ಭಾಗಿಸಿದ ನಂತರ ಶೇಷವನ್ನು ಹಿಂದಿರುಗಿಸಲು ಡ್ಯಾಶ್ ಫಂಕ್ಷನನ್ನು ಬಳಸಲಾಗುತ್ತದೆ. Option A F A C T bracket, option B M O D mod bracket, option C D E D I V bracket, option D R O U N D bracket. So ಇದಕ್ಕೆ ಸರಿಯಾದ ಉತ್ತರ ಎಮ್ ಒ ಡಿ ಬ್ರಕೆಟ್. ಇದಕ್ಕೆ ಸರಿಯಾದ ಉತ್ತರ ಎಮ್ ಒ ಡಿ ಬ್ರಕೆಟ್.
ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಎಂಬತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಎಂ ಎಸ್ ಎಕ್ಸೆಲ್ನಲ್ಲಿ ಸಂಪೂರ್ಣ ಸೆಲ್ ಉಲ್ಲೇಖವಾಗಿದೆ? ಕೆಳಗಿನವುಗಳಲ್ಲಿ ಯಾವುದು ಎಂ ಎಸ್ ಎಕ್ಸೆಲ್ನಲ್ಲಿ ಸಂಪೂರ್ಣ ಸೆಲ್ ಉಲ್ಲೇಖವಾಗಿದೆ? ಆಪ್ಷನ್ ಎ ಸ್ಥಿರ ಎ ಸ್ಥಿರ one, option B hash A hash one, option C A one, option C option D exclamation A exclamation one. So ಇದಕ್ಕೆ ಸರಿಯಾದ ಉತ್ತರ ಸ್ಥಿರ ಎ ಸ್ಥಿರ ಒನ್. ಆಪ್ಷನ್ ಎ ಸ್ಥಿರ ಎ ಸ್ಥಿರ ಒನ್. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ, ಎಂ ಎಸ್ ವರ್ಡ್ನಲ್ಲಿ ಸೂಪರ್ಸ್ಕ್ರಿಪ್ಟ್, ಸಬ್ಸ್ಕ್ರಿಪ್ಟ್, ಸ್ಟ್ರೈಕ್ ಥ್ರೂಗಳು ಡ್ಯಾಶ್ ಎಂದು ತಿಳಿಯಲಾಗಿದೆ. ಎಂ ಎಸ್ ವರ್ಡ್ನಲ್ಲಿ ಸೂಪರ್ಸ್ಕ್ರಿಪ್ಟ್, ಸಬ್ಸ್ಕ್ರಿಪ್ಟ್, ಸ್ಟ್ರೈಕ್ ಥ್ರೂಗಳು ಡ್ಯಾಶ್ ಎಂದು ತಿಳಿಯಲಾಗಿದೆ. ಆಪ್ಷನ್ ಎ ಫಾಂಟ್ ಪರಿಣಾಮ, option B word art, option C default text, option D font ಸ್ಟೈಲ್ಗಳು. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಫಾಂಟ್ ಪರಿಣಾಮ. ಎಂ ಎಸ್ ವರ್ಡ್ನಲ್ಲಿ ಸೂಪರ್ಸ್ಕ್ರಿಪ್ಟ್, ಸಬ್ಸ್ಕ್ರಿಪ್ಟ್, ಸ್ಟ್ರೈಕ್ ಥ್ರೂಗಳು ಡ್ಯಾಶ್ ಎಂದು ತಿಳಿಯಲಾಗಿದೆ ಅಂದರೆ ಫಾಂಟ್ ಪರಿಣಾಮ. ಸೊ ತೊಂಬತ್ತೊಂದನೇ ಪ್ರಶ್ನೆ, ಎಕ್ಸೆಲ್ನಲ್ಲಿ ಯಾವ ಕಾರ್ಯವು ಎಷ್ಟು ಸಂಖ್ಯಾ ನಮೂದುಗಳಿವೆ ಎಂದು ತಿಳಿ ಹೇಳುತ್ತದೆ? ಎಂ ಎಕ್ಸೆಲ್ನಲ್ಲಿ ಯಾವ ಕಾರ್ಯವು ಎಷ್ಟು ಸಂಖ್ಯಾ ನಮೂದುಗಳಿವೆ ಎಂದು ಹೇಳುತ್ತದೆ? Option A count, option B sum, option C check count, option D num. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕೌಂಟ್. ಎಕ್ಸೆಲ್ನಲ್ಲಿ ಯಾವ ಕಾರ್ಯವು ಎಷ್ಟು ಸಂಖ್ಯಾ ನಮೂದುಗಳಿವೆ ಅಂಥೇಳಿ ಕೌಂಟ್ ಹೇಳುತ್ತದೆ. ನೆಕ್ಸ್ಟ್ ಪ್ರಶ್ನೆ, ತೊಂಬತ್ತೆರಡನೇ ಪ್ರಶ್ನೆ, ಸೂತ್ರದಲ್ಲಿ ಯಾವ ಚಿಹ್ನೆಯು ಚಿರ ಅಥವಾ ಸ್ಥಿರ ಕಾಲಮ್ಗಳು ಅಥವಾ ಸಾಲುಗಳನ್ನು ನಿರ್ದಿಷ್ಟಪಡಿಸುತ್ತದೆ? ಸೂತ್ರದಲ್ಲಿ ಯಾವ ಚಿಹ್ನೆಯು ಚಿರ ಅಥವಾ ಸ್ಥಿರ ಕಾಲಮ್ಗಳು ಅಥವಾ ಸಾಲುಗಳನ್ನು ನಿರ್ದಿಷ್ಟಪಡಿಸುತ್ತದೆ? Option A star, option B percentage, option C sorry
option D ಸ್ಥಿರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಥಿರ ಅಥವಾ ಚಿರ.
ನೆಕ್ಸ್ಟ್ ಪ್ರಶ್ನೆ, ತೊಂಬತ್ಮೂರನೇ ಪ್ರಶ್ನೆ, ಎಕ್ಸೆಲ್ನ ಸ್ವಯಂ ಲೆಕ್ಕಾಚಾರ ಮೋಡನ್ನು ನಿಷ್ಕ್ರಿಯಗೊಳಿಸಿದರೆ ನೀವು ಫಾರ್ಮುಲಾ ಕೋಶಗಳ ಮೌಲ್ಯಗಳನ್ನು ಹೇಗೆ ನವೀಕರಿಸಬಹುದು? ಎಕ್ಸೆಲ್ನ ಸ್ವಯಂ ಲೆಕ್ಕಾಚಾರ ಮೋಡವನ್ನು ನಿಷ್ಕ್ರಿಯಗೊಳಿಸಿದರೆ ನೀವು ಫಾರ್ಮುಲಾ ಕೋಶಗಳ ಮೌಲ್ಯಗಳನ್ನು ಹೇಗೆ ನವೀಕರಿಸಬಹುದು? Option A F ten, option B F nine, option C F eleven, option D F eight. So ಈ ಪ್ರಶ್ನೆಗೆ ಸರಿಯಾದ ಉತ್ತರ option B F nine. Option B F nine. ಎಕ್ಸೆಲ್ನ ಸ್ವಯಂ ಲೆಕ್ಕಾಚಾರ ಮೋಡವನ್ನು ನಿಷ್ಕ್ರಿಯಗೊಳಿಸಿದರೆ ನೀವು ಫಾರ್ಮುಲಾ ಕೋಶಗಳ ಮೌಲ್ಯಗಳನ್ನು ಹೇಗೆ ನವೀಕರಿಸಬಹುದು ಅಂದರೆ ಎಫ್ ನೈನ್ ಕೀ ಯೂಸ್ ಮಾಡೋದ್ರಿಂದ ನವೀಕರಿಸಬಹುದಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ತೊಂಬತ್ನಾಲ್ಕನೇ ಪ್ರಶ್ನೆ, ಬಹು ಲೆಕ್ಕಾಚಾರಗಳನ್ನು ಒಂದೇ ಸೂತ್ರದಲ್ಲಿ ಡ್ಯಾಶ್ ಬಳಸಿ ಮಾಡಬಹುದು. ಬಹು ಲೆಕ್ಕಾಚಾರಗಳನ್ನು ಒಂದೇ ಸೂತ್ರದಲ್ಲಿ ಡ್ಯಾಶ್ ಬಳಸಿ ಮಾಡಬಹುದು. ಆಪ್ಷನ್ ಎ ಕಾಂಪ್ಲೆಕ್ಸ್ ಸೂತ್ರಗಳು, ಆಪ್ಷನ್ ಬಿ ಅರೇ ಸೂತ್ರಗಳು, ಆಪ್ಷನ್ ಸಿ ಸ್ಮಾರ್ಟ್ ಸೂತ್ರಗಳು, ಆಪ್ಷನ್ ಡಿ ಪ್ರಮಾಣಿತ ಸೂತ್ರಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಅರೇ ಸೂತ್ರಗಳು. ಬಹು ಲೆಕ್ಕಾಚಾರ ಮಲ್ಟಿಪಲ್ ಕ್ಯಾಲ್ಕುಲೇಷನ್ಗಳನ್ನು ಒಂದೇ ಸೂತ್ರದಲ್ಲಿ ಅರೇ ಸೂತ್ರಗಳನ್ನು ಬಳಸಿ ಮಾಡಬಹುದು. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ತೊಂಬತ್ತೈದನೇ ಪ್ರಶ್ನೆ, ಎಮ್ ಎಸ್ ವರ್ಡ್ನಲ್ಲಿ ಎಫ್ ಟ್ವೆಲ್ವ್ ಕೀ ಏನನ್ನು ತೆರೆಯುತ್ತದೆ? ಎಮ್ ಎಸ್ ವರ್ಡ್ನಲ್ಲಿ ಎಫ್ ಟ್ವೆಲ್ವ್ ಕೀ ಏನನ್ನು ತೆರೆಯುತ್ತದೆ? ಆಪ್ಷನ್ ಎ ಕ್ಲೋಸ್ ಅಂದರೆ ಸಂವಾದ ಪೆಟ್ಟಿಗೆ, ಆಪ್ಷನ್ ಬಿ ಓಪನ್ ಸಂವಾದ ಪೆಟ್ಟಿಗೆ, ಆಪ್ಷನ್ ಸಿ ಸೇವ್ ಸಂವಾದ ಪೆಟ್ಟಿಗೆ, ಆಪ್ಷನ್ ಡಿ ಸೇವ್ ಆ್ಯಸ್ ಸಂವಾದ ಪೆಟ್ಟಿಗೆ. ಎಮ್ ಎಸ್ ವರ್ಡ್ನಲ್ಲಿ ಎಫ್ ಟ್ವೆಲ್ವ್ ಇದು ಯಾವುದನ್ನು ತೆರೆಯಲು ಬಳಸಲಾಗುತ್ತದೆ ಅನ್ನೋದು ಕ್ವಶನ್ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಸೊ ಇದಕ್ಕೆ ಸರಿಯಾದ ಉತ್ತರ ಸೇವ್ ಆ್ಯಸ್ ಸಂವಾದ ಪೆಟ್ಟಿಗೆ. ಆಪ್ಷನ್ ಡಿ ಸೇವ್ ಆ್ಯಸ್ ಸಂವಾದ ಪೆಟ್ಟಿಗೆ. ನೆಕ್ಸ್ಟ್ ಪ್ರಶ್ನೆ, ತೊಂಬತ್ತಾರನೇ ಪ್ರಶ್ನೆ, ವೆಬ್ಸೈಟ್ ವಿಳಾಸವು ವೆಬ್ನಲ್ಲಿ ನಿರ್ದಿಷ್ಟ ಡ್ಯಾಶನ್ನು ಗುರುತಿಸುವ ವಿಶಿಷ್ಟ ಹೆಸರಾಗಿದೆ. ವೆಬ್ಸೈಟ್ ವಿಳಾಸವು ವೆಬ್ನಲ್ಲಿ ನಿರ್ದಿಷ್ಟ ಡ್ಯಾಶನ್ನು ಗುರುತಿಸುವ ವಿಶಿಷ್ಟ ಹೆಸರಾಗಿದೆ. Option A website, option B link, option C web page, option D web browser. So website ವಿಳಾಸವು ವೆಬ್ನಲ್ಲಿ ನಿರ್ದಿಷ್ಟ ವೆಬ್ಸೈಟನ್ನು ಗುರುತಿಸುವ ವಿಶಿಷ್ಟ ಹೆಸರಾಗಿದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವೆಬ್ಸೈಟ್.
ಸೊ ನೆಕ್ಸ್ಟ್ ಪ್ರಶ್ನೆ, ಸೊ ತೊಂಬತ್ತೇಳನೇ ಪ್ರಶ್ನೆ, ಎಮ್ ಎಸ್ ವರ್ಡ್ನಲ್ಲಿ ಕಂಟ್ರೋಲ್ ಪ್ಲಸ್ ಆರ್ ಶಾರ್ಟ್ಕಟ್ ಕೀಯನ್ನು ಎಲ್ಲಿ ಬಳಸಲಾಗುತ್ತದೆ? ಎಮ್ ಎಸ್ ವರ್ಡ್ನಲ್ಲಿ ಕಂಟ್ರೋಲ್ ಪ್ಲಸ್ ಆರ್ ಶಾರ್ಟ್ಕಟ್ ಕೀಯನ್ನು ಎಲ್ಲಿ ಬಳಸಲಾಗುತ್ತದೆ? ಆಪ್ಷನ್ ಎ, ಕೊನೆಯ ಮುದ್ರಿತ ಪುಟವನ್ನು ಪುನಃ ಮುದ್ರಿಸಲು. ಆಪ್ಷನ್ ಬಿ, ಆಯ್ಕೆ ಮಾಡಿದ ಪ್ಯಾರಾಗ್ರಾಫನ್ನು ಬಲಕ್ಕೆ ಜೋಡಿಸಲು. ಆಪ್ಷನ್ ಸಿ, ಕೊನೆಯ ಪ್ಯಾರಾಗ್ರಾಫ್ ಫಾರ್ಮ್ಯಾಟಿಂಗನ್ನು ಮತ್ತೆ ಅನ್ವಯಿಸಲು. ಆಪ್ಷನ್ ಡಿ, ಕೊನೆಯದಾಗಿ ಮುಚ್ಚಿದ ಡಾಕ್ಯುಮೆಂಟನ್ನು ಪುನಃ ತೆರೆಯಲು. ಸೊ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮಾಡಿದ ಪ್ಯಾರಾಗ್ರಾಫನ್ನು ಬಲಕ್ಕೆ ಜೋಡಿಸಲು. ಸೊ ಎಮ್ ಎಸ್ ವರ್ಡ್ನಲ್ಲಿ ಕಂಟ್ರೋಲ್ ಆರ್ ಶಾರ್ಟ್ಕಟ್ ಯಾವುದಕ್ಕೆ ಬಳಸ್ತಾರೆ ಅಂದರೆ ಆಯ್ಕೆ ಮಾಡಿದ ಪ್ಯಾರಾಗ್ರಾಫನ್ನು ರೈಟ್, ಆರ್ ಅಂದರೆ ರೈಟ್, ಬಲಕ್ಕೆ ಜೋಡಿಸಲು. ನೆಕ್ಸ್ಟ್ ತೊಂಬತ್ತೆಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಎಮ್ ಎಸ್ ವರ್ಡ್ ಫಾಂಟ್ ಸೆಟ್ಟಿಂಗ್ನಲ್ಲಿ ಲಭ್ಯವಿಲ್ಲ? ಕೆಳಗಿನವುಗಳಲ್ಲಿ ಯಾವುದು ಎಮ್ ಎಸ್ ವರ್ಡ್ ಫಾಂಟ್ ಸೆಟ್ಟಿಂಗ್ನಲ್ಲಿ ಲಭ್ಯವಿಲ್ಲ?
ಸೊ ತೊಂಬತ್ತೊಂಬತ್ತನೇ ಪ್ರಶ್ನೆ, ಎಮ್ ಎಸ್ ವರ್ಡ್ ಡಾಕ್ಯುಮೆಂಟ್ನಲ್ಲಿ ಹೈಪರ್ ಲಿಂಕನ್ನು ಸೇರಿಸಲು ಶಾರ್ಟ್ಕಟ್ ಕೀ ಯಾವುದು? ಎಮ್ ಎಸ್ ವರ್ಡ್ನಲ್ಲಿ ಡಾಕ್ಯುಮೆಂಟ್ನಲ್ಲಿ ಹೈಪರ್ ಲಿಂಕನ್ನು ಸೇರಿಸಲು ಶಾರ್ಟ್ಕಟ್ ಕೀ ಯಾವುದು? Option A control plus K, option B control plus L, option C control plus X, option D control plus H. So ಇದಕ್ಕೆ ಸರಿಯಾದ ಉತ್ತರ control plus K. M S Word ಡಾಕ್ಯುಮೆಂಟ್ನಲ್ಲಿ ಹೈಪರ್ ಲಿಂಕನ್ನು ಸೇರಿಸಲು ಕಂಟ್ರೋಲ್ ಪ್ಲಸ್ ಕೆ ಶಾರ್ಟ್ಕಟ್ ಕೀಯನ್ನು ಬಳಸಲಾಗುತ್ತದೆ. ನೆಕ್ಸ್ಟ್ ಹಂಡ್ರೆಡ್ನೇ ಪ್ರಶ್ನೆ, ಎಮ್ ಎಸ್ ವರ್ಡ್ನಲ್ಲಿ ಒಂದೇ ಪತ್ರವನ್ನು ಬೇರೆ ಬೇರೆ ವ್ಯಕ್ತಿಗಳಿಗೆ ಕಳುಹಿಸಲು ಇದು ನಮಗೆ ಅನುವು ಮಾಡಿಕೊಡುತ್ತದೆ. ಎಮ್ ಎಸ್ ವರ್ಡ್ನಲ್ಲಿ ಒಂದೇ ಪತ್ರವನ್ನು ಬೇರೆ ಬೇರೆ ವ್ಯಕ್ತಿಗಳಿಗೆ ಕಳುಹಿಸಲು ಇದು ನಮಗೆ ಅನುವು ಮಾಡಿಕೊಡುತ್ತದೆ. Option A template template option B macros, option C form letters, option D mail merge. Template, macros, form letters, mail merge. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲ್ ಮರ್ಜ್. ಮೇಲ್ ಮರ್ಜ್ನಿಂದ ನಾವು ಒಂದೇ ಪತ್ರವನ್ನು ಬೇರೆ ಬೇರೆ ವ್ಯಕ್ತಿಗಳಿಗೆ ಕಳುಹಿಸಲು ಸಹಾಯವಾಗುತ್ತದೆ. ಸೊ ಇಲ್ಲಿಯವರೆಗೂ ಎಫ್ ಡಿ ಎ ಅವರು ನಡೆಸಿದ
ಸೊ ಇಲ್ಲಿಯವರೆಗೂ ಕೆ ಇ ಎ ಅವರು ನಡೆಸಿರುವಂತಹ ಎಫ್ ಡಿ ಎ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ ಇದಾಗಿತ್ತು.
ಕೆ ಇ ಮೂರರಲ್ಲಿ ನಡೆಸಿದಂಥ
ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ರೀತಿಯಲ್ಲಿ
ಸೊ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ.
ಪುರಾವರ್ತನೆ ಆಗುವ
ಈ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.
ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ.
ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.